ಮಣಿಪುರ ಹೊತ್ತಿ ಉರಿತಾ ಇದ್ರೂ ಈ ದೇಶದ ಪ್ರಧಾನಿ ಅಲ್ಲಿಗೆ ಹೋಗಲಿಲ್ಲ. ಈ ದೇಶದ ಗೃಹ ಸಚಿವರು ಕೂಡ ಸಂತ್ರಸ್ತರನ್ನ ಭೇಟಿಯಾಗಿ ಸಂತೈಸಲಿಲ್ಲ. ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಲಿ ಮಣಿಪುರ ಸರ್ಕಾರಕ್ಕೆ ಸೇರಿದವರಾಗ್ಲಿ ಮಣಿಪುರದ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಹೀಗಿರಬೇಕಾದ್ರೆ Congress ಮುಖಂಡ Rahul Gandhi ಮಣಿಪುರಕ್ಕೆ ಹೋಗುವ ಧೈರ್ಯ ಮಾಡಿದ್ದಾರೆ. ಪ್ರಭುತ್ವದ ವಿರೋಧವನ್ನ ಲೆಕ್ಕಿಸದೆ ಮಣಿಪುರಕ್ಕೆ ಹೋದ Rahul Gandhi ಹಿಂಸಾಚಾರದಿಂದ ನಿರಾಶ್ರಿತರಾಗಿರುವ ಜನರನ್ನ ಭೇಟಿಯಾದರು. ಅವರನ್ನ ಅಪ್ಪಿಕೊಂಡು ಸಂತೈಸಿ ಅವರಿಗೆ ಧೈರ್ಯ ತುಂಬಿದ್ದಾರೆ. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುವ ಪ್ರಯತ್ನ ಮಾಡಿದ್ದಾರೆ. ಭಾರತದ ಈಶಾನ್ಯ ರಾಜ್ಯ ಮಣಿಪುರ ಈಗ ಅಕ್ಷರಶಃ ದ್ವೇಷದ ಮಾರುಕಟ್ಟೆಯಾಗಿದೆ. ಅಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಜಾಗವೇ ಇಲ್ಲದಂತಾಗಿದೆ. ಮಣಿಪುರ ಕಳೆದ 2 ತಿಂಗಳಿನಿಂದ ಬೆಂಕಿಯಲ್ಲಿ ಹೊತ್ತಿ ಉರಿತಾ ಇದೆ. 2 ಸಮುದಾಯಗಳ ನಡುವೆ ಶುರುವಾದ ಸಂಘರ್ಷ ಪುಟ್ಟ ರಾಜ್ಯವನ್ನ ಭಸ್ಮ ಮಾಡಿಬಿಟ್ಟಿದೆ. ಈಗಾಗಲೇ 100ಕ್ಕೂ ಅಧಿಕ ಜನ ಪ್ರಾಣ ಕಳೆದುಕೊಂಡಿದ್ದಾರೆ. 300ಕ್ಕೂ ಅಧಿಕ ಜನರು ಗಾಯಗೊಂಡು ನರಳಾಡ್ತಾ ಇದ್ದಾರೆ. 40,000ಕ್ಕೂ ಅಧಿಕ ಜನರು ಮನೆ ಮಠ ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ಅವರೆಲ್ಲ ಆಶ್ರಯ ಕೇಂದ್ರಗಳಲ್ಲಿ ಜೀವನ ಸಾಗಿಸುವಂತಾಗಿದೆ. ಅದೆಷ್ಟೋ ಮನೆಗಳು, ಅಂಗಡಿ ಮುಂಗಟ್ಟುಗಳು ಭಸ್ಮವಾಗಿದೆ. ಕ್ರಿಶ್ಚಿಯನ್ನರ ಚರ್ಚ್ಗಳನ್ನು ಧ್ವಂಸ ಮಾಡಿದ್ದಾರೆ. ಊರಿಗೆ ಊರೇ ಸ್ಮಶಾನಗಳಾಗಿವೆ. ಕಳೆದ ಮೇ 3ನೇ ತಾರೀಕಿನಂದು ಮಣಿಪುರದಲ್ಲಿ ಶುರುವಾಗಿರುವ ಹಿಂಸಾಚಾರ ಕೊನೆಯಾಗ್ತಾನೇ ಇಲ್ಲ. 2 ತಿಂಗಳುಗಳ ಕಾಲ ಗಲಭೆ ನಿಯಂತ್ರಣಕ್ಕೆ ಬರ್ತಾನೆ ಇಲ್ಲ ಅಂದ್ರೆ ಏನರ್ಥ? ಮಣಿಪುರದ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಪುಟ್ಟ ರಾಜ್ಯದಲ್ಲಿ ನಡೀತಾ ಇರುವ ಹಿಂಸಾಚಾರವನ್ನ ತಡೆಯಲು ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ಅವರನ್ನ ಕೈಲಾಗದವರು ಅಂದ್ಕೊಳ್ಬೇಕಾ, ಅಥವಾ ಇದು ಸರ್ಕಾರವೇ ಪ್ರಾಯೋಜಿಸಿರುವ ಗಲಭೆ ಎಂದು ಅನುಮಾನ ಪಡಬೇಕಾ? ಒಂದು ಗಲಭೆಯನ್ನ ತಡೆಯಲು ವ್ಯವಸ್ಥೆಗೆ ಕೆಲವೇ ಗಂಟೆಗಳು ಸಾಕು, ಅಥವಾ ಒಂದೆರಡು ದಿನಗಳು ಸಾಕು, ಹೆಚ್ಚೆಂದರೆ ಒಂದು ವಾರ ಬೇಕಾಗ್ಬೋದು. ಆದರೆ ಮಣಿಪುರದಲ್ಲಿ ಹಿಂಸಾಚಾರ ಶುರುವಾಗಿ 60 ದಿನಗಳಾಗ್ತಾ ಬಂತು. ಆದರೆ ಅಲ್ಲಿ ಗಲಭೆಗಳು, ಹತ್ಯೆಗಳು ಕೊನೆಯಾಗ್ತಾನೇ ಇಲ್ಲ. ಭಾರತವನ್ನ ರಕ್ಷಣೆ ಮಾಡಲು BJP ಯಿಂದ ಮಾತ್ರ ಸಾಧ್ಯ ಎಂದು ಈ ಭಕ್ತರು ಕೊಚ್ಚಿಕೊಳ್ತಾರಲ್ವ? ಹಾಗಿದ್ರೆ ಮಣಿಪುರ ಏನು ಭಾರತದಲ್ಲಿ ಇಲ್ವಾ? ಮಣಿಪುರದಲ್ಲಿರುವುದು ಕೂಡ BJP ಸರ್ಕಾರ, ಕೇಂದ್ರದಲ್ಲಿರುವುದು ಕೂಡ BJP ಸರ್ಕಾರ. ಹೀಗಿದ್ರೂ ಅಲ್ಲಿ ಗಲಭೆ ನಿಯಂತ್ರಿಸಲು ಯಾಕೆ ಸಾಧ್ಯವಾಗ್ತಾ ಇಲ್ಲ?
ಮಣಿಪುರ ಗಲಭೆಗೆ BJP ಮತ್ತು ಅಲ್ಲಿನ ಸರ್ಕಾರದ ಕುಮ್ಮಕ್ಕೆ ಕಾರಣ ಎಂಬ ಆರೋಪ ಕೇಳಿ ಬರ್ತಾ ಇದೆ. ರಾಜಕೀಯ ಲಾಭಕ್ಕಾಗಿ ಅಲ್ಲಿನ ಸರ್ಕಾರವೇ ಎರಡು ಸಮುದಾಯಗಳ ನಡುವೆ ಸಂಘರ್ಷ ತಂದಿಟ್ಟಿದೆ ಎಂಬ ಚರ್ಚೆಗಳು, ವಿಶ್ಲೇಷಣೆಗಳು, ಆರೋಪಗಳು ನಡೀತಾ ಇದೆ. ಸದ್ಯ ಮಣಿಪುರದ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಡೆದುಕೊಳ್ಳುತ್ತಿರುವ ರೀತಿಗಳನ್ನು ನೋಡ್ತಾ ಇದ್ರೆ ಈ ಆರೋಪಗಳು ನಿಜ ಇರಬಹುದು ಅಂತ ಅನಿಸ್ತಾ ಇದೆ. ವಿಶ್ವನಾಯಕ ಎಂದು ಭಕ್ತರ ಬಾಯಲ್ಲಿ ಕರೆಸಿಕೊಳ್ಳುವ ಮೋದಿ ಪ್ರಧಾನಿಯಾಗಿರುವ ದೇಶದ ಒಂದು ಪುಟ್ಟ ರಾಜ್ಯದಲ್ಲಿ ಉಕ್ಕಿನ ಮನುಷ್ಯ ಎಂದು ಹೇಳಿಸಿಕೊಳ್ಳುವ ಅಮಿತ್ ಶಾ ಗೃಹ ಸಚಿವರಾಗಿರುವ ದೇಶದ ಒಂದು ರಾಜ್ಯದಲ್ಲಿ BJP ಅಧಿಕಾರದಲ್ಲಿರುವ ಮಣಿಪುರದಲ್ಲಿ 2 ತಿಂಗಳುಗಳ ಕಾಲ ನಿರಂತರವಾಗಿ ಹಿಂಸಾಚಾರ ನಡೆಯುತ್ತೆ ಎಂದಾದರೆ ಅದಕ್ಕಿಂತ ದೊಡ್ಡ ನಾಚಿಗೇಡಿನ ವಿಷಯ ಬೇರೊಂದಿಲ್ಲ. ಮಣಿಪುರ ಬೆಂಕಿಯಲ್ಲಿ ಬೇಯ್ತಿರುವಾಗ ಇವರು ಕರ್ನಾಟಕದ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿ ಇದ್ರು. ಹತ್ತತ್ತು ಸಲ ಕರ್ನಾಟಕಕ್ಕೆ ಬಂದು ಹೋದ್ರು. ಆದರೆ ಇವರಿಗೆ ಮಣಿಪುರದ ದಾರಿ ನೆನಪಾಗ್ಲೇ ಇಲ್ಲ. ಮಣಿಪುರದ ಜನರು ಬೀದಿಗೆ ಬಿದ್ದಿರುವಾಗ ಇವರು ಪಾರ್ಲಿಮೆಂಟ್ ಉದ್ಘಾಟನೆ ಮಾಡುತ್ತಾ ಸೆಂಗೋಲ್ ಹಿಡಿದು ಯಾತ್ರೆ ಮಾಡಿದ್ರು. ಅಮೆರಿಕಾಗೆ ಹೋಗಿ ಅಲ್ಲಿ ಒಂದಷ್ಟು ಸ್ಟಂಟ್ ಮಾಡಿದ್ರು. ಆದರೆ ಇವರ್ಯಾರು ಮಣಿಪುರದ ಕಡೆ ತಲೆ ಹಾಕ್ಲೇ ಇಲ್ಲ. ಪ್ರಧಾನಿ ಮೋದಿ ಬಾಯಲ್ಲಿ ಮಣಿಪುರದ ಬಗ್ಗೆ ಒಂದೇ ಒಂದು ಶಬ್ದ ಹೊರಬಂದಿಲ್ಲ. ಇವರಿಗೆ ರೈಲಿನಲ್ಲಿ ಓಡಾಡ್ತಾ ಫೋಟೋ ಸ್ಟಂಟ್ ಮಾಡಲು ಸಮಯ ಇದೆ. ಆದರೆ ಮಣಿಪುರಕ್ಕೆ ಹೋಗಿ ಅಲ್ಲಿನ ಸಂತ್ರಸ್ತರ ಕಣ್ಣೀರು ಒರೆಸಲು ಇವರಿಗೆ ಸಮಯವೇ ಇಲ್ಲ. ಇಂತಹ ಸಮಯದಲ್ಲಿ Rahul Gandhi ಮಣಿಪುರಕ್ಕೆ ಹೋಗಿದ್ದಾರೆ. ಗಲಭೆಯ ಸಂತ್ರಸ್ತರ ಬಳಿಗೆ ತಲುಪಿದ್ದಾರೆ. ನೋವಿನಲ್ಲಿರುವ ಜನರಿಗೆ ಸಮಾಧಾನ ಹೇಳ್ತಾ ಇದ್ದಾರೆ. ಹಿಂಸೆಗೆ ಒಳಗಾದವರ ಕಣ್ಣೀರನ್ನ ಒರೆಸಿದ್ದಾರೆ. ಭಯ ಭೀತಿಯಲ್ಲಿರುವ ಜನರಿಗೆ ಅಪ್ಪುಗೆ ಮೂಲಕ ಧೈರ್ಯ ತುಂಬಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳ ಜೊತೆ ಕಾಲ ಕಳೆದು ಅವರ ಮುಖದಲ್ಲಿ ನಗು ತರಿಸಿದ್ದಾರೆ. ಅಲ್ಲಿನ ರಾಜ್ಯಪಾಲರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದ್ದಾರೆ. ಹಿಂಸೆಯನ್ನ ತೊರೆದು ಶಾಂತಿ ಕಾಪಾಡಿ ಎಂದು ಜನರಲ್ಲಿ ಮನವಿ ಮಾಡಿದ್ದಾರೆ.
मणिपुर को शांति की जरूरत है, हिंसा से कुछ नहीं होने वाला है। अपील है हर व्यक्ति से, मणिपुर के हर व्यक्ति से कि मणिपुर को शांति की जरूरत है। मैं यहाँ हाजिर हूँ, जो भी मैं कर सकता हूँ, जो भी मदद मैं कर सकता हूँ शांति के लिए, मैं करने के लिए तैयार हूँ।
Rahul Gandhi ಮಣಿಪುರಕ್ಕೆ ಹೋದಾಗ ಅಲ್ಲಿನ ವ್ಯವಸ್ಥೆ ಭದ್ರತೆಯ ನೆಪೊಡ್ಡಿ Rahul Gandhi ಅವರನ್ನ ತಡೆಯಲು ಪ್ರಯತ್ನಿಸಿತ್ತು. ಆದರೆ ಮಣಿಪುರದ ಜನರು Rahul Gandhi ಅವರನ್ನ ಪ್ರೀತಿಯಿಂದ ಬರಮಾಡಿಕೊಂಡ್ರು. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಬಂದ Rahul Gandhi ಅವರಿಗೆ ಮಣಿಪುರದಲ್ಲಿ ಸಿಕ್ಕಿದ ಸ್ಪಂದನೆ ನೋಡಿ ಆಡಳಿತಾರೂಢ BJP ಕೈ ಕೈ ಹಿಸುಕಿಕೊಳ್ಳುವಂತೆ ಕಾಣ್ತಾ ಇದೆ. ಹೀಗಾಗಿ ಅವರ IT cell, social ಮೀಡಿಯಾಗಳು ಮತ್ತು ವಕ್ತಾರರು Rahul Gandhi ಮೇಲೆ ಮುಗಿಬಿದ್ದಿದ್ದಾರೆ. ರಾಹುಲ್ ಗಾಂಧಿಯ ಮಣಿಪುರ ಭೇಟಿಯನ್ನ BJP ಬೇಜವಾಬ್ದಾರಿಯ ವರ್ತನೆ ಎಂದು ಟೀಕಿಸಿದೆ. ಎಂತಹ ವಿಪರ್ಯಾಸ ನೋಡಿ! ಹಿಂಸೆಯಲ್ಲಿ ನಲುಗಿರುವ ಜನರನ್ನ ಓರ್ವ ಜನನಾಯಕ ಭೇಟಿಯಾಗಿ ಧೈರ್ಯ ತುಂಬುವುದು BJP ಬೇಜವಾಬ್ದಾರಿ ಕೆಲಸದ ತರ ಕಾಣ್ತಾ ಇದೆ. ದೇಶದ ಜನರು ಹಿಂಸೆಗೆ ಒಳಗಾಗಿರುವಾಗ ದೇಶದ ಪ್ರಧಾನಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾ, ಸೆಂಗೋಲ್ ಯಾತ್ರೆ ಮಾಡ್ತಾ, ಅಮೆರಿಕಾಗೆ ಹೋಗಿ ಭಾಷಣ ಮಾಡ್ತಾ ಇರೋದು ಇವರಿಗೆ ಮಹಾ ಜವಾಬ್ದಾರಿಯ ಕೆಲಸ ತರ ಕಾಣ್ತಾ ಇದೆ. ಇವತ್ತು ಎರಡು ಚಿತ್ರಗಳು ಇಡೀ ದೇಶದ ಮತ್ತು ವಿಶ್ವದ ಗಮನ ಸೆಳೆದಿದೆ. ಒಂದು Rahul Gandhi ಅವರದ್ದು, ಮತ್ತೊಂದು ಮೋದಿ ಅವರದ್ದು. Rahul Gandhi ಮಣಿಪುರದಲ್ಲಿ ನಿರಾಶ್ರಿತರಾದ ಮಕ್ಕಳನ್ನ ತಬ್ಬಿಕೊಂಡು ಕೂತಿದ್ರೆ, ಮೋದಿಯವರು ದೆಹಲಿಯ ಐಷಾರಾಮಿ ಮೆಟ್ರೋ ರೈಲ್ನಲ್ಲಿ ಎಲೈಟ್ ಕ್ಲಾಸ್ ಜನರೊಂದಿಗೆ ಕೂತು ಮಾತುಕತೆ ನಡೆಸ್ತಾ ಇದ್ರು. ಯಾರು ನಿಜವಾದ ಜನನಾಯಕ ಅನ್ನೋದನ್ನ ಈ ಚಿತ್ರಗಳೇ ಸಾರಿ ಸಾರಿ ಹೇಳ್ತಾ ಇದೆ. ಇದರಲ್ಲಿ ಒಬ್ರು ಲೀಡರ್ ಆಗಿದ್ರೆ ಇನ್ನೊಬ್ರು ಡೀಲರ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಕಿಚಾಯಿಸ್ತಾ ಇದ್ದಾರೆ. ಡೀಲರ್ ಯಾರು, ಲೀಡರ್ ಯಾರು ಅನ್ನೋದನ್ನ ವೀಕ್ಷಕರಾದ ನಿಮ್ಮ ವಿವೇಚನೆಗೆ ಬಿಡ್ತಿದ್ದೇವೆ.